ಇವತ್ತು ಯಾವತ್ತೂ ಅಷ್ಟೇ, ನಾನು ದೊಡ್ಡಬಳ್ಳಾಪುರದಲ್ಲಿ ಇವತ್ತು ನಮ್ಮ ಕ್ಷೇತ್ರ, ನನ್ನ ಸ್ವಂತ ಕ್ಷೇತ್ರ ಅಂದ್ಕೊಂಡು ನಾನು ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಸಹ ಓಡಾಡ್ತಾ ಇದ್ದೀನಿ. ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಭಾಗವಹಿಸಿ ಬರ್ತಾಯಿದ್ದೀನಿ. ನಾನು ಸೋತ ಪಕ್ಷಕ್ಕೆ ನಮ್ಮ ಜನನ ನಾವು ಯಾವತ್ತೂ ಬಿಡಬಾರ್ದು. ಅವರಿಂದ ನನಗೆ ಇವತ್ತು ಪ್ರತಿಫಲ ಏನೋ ಒಂದಷ್ಟು ಓಟು ಇವತ್ತು ನನಗೆ ಕೊಟ್ಟಿದ್ದಾರೆ. ಆ ಓಟ್ ಕೊಟ್ಟಿರೋದ್ರಿಂದ ಇವತ್ತು ನಾನು ದೊಡ್ಡಬಳ್ಳಾಪುರದಲ್ಲಿ ಓಡಾಡ್ತೀನಿ ಅಂತಲ್ಲ. ಕೆಲವು ಸಂಪರ್ಕ ನನ್ನಲ್ಲಿ, ಅವ್ರ ಸಂಪರ್ಕ ನನ್ನ ನನ್ನ ಪ್ರೀತಿ ನೋಡಿದ್ದಾರೆ, ಅವ್ರ ಪ್ರೀತಿ ನಾನು ಅನುಭವಿಸ್ಕೊಂಡು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಕೆಲಸ ಕಾರ್ಯಗಳಿಗೆ, ಅವರ ಕಷ್ಟ ಸುಖಗಳಿಗೆ ಇವತ್ತು ಸಹ ನಾನು ಭಾಗಿಯಾಗ್ತಾಯಿದ್ದೀನಿ. ಇವತ್ತು ಅಷ್ಟೇ ದೇವಸ್ಥಾನಗಳಿಗೆ ಕಲ್ಲಬೇಕು ಅಂದರೆ ನಾನು ಇವತ್ತು ಅಷ್ಟೇ ಅವತ್ತೇ ಹೇಳಿದ್ದೀನಿ, ದೊಡ್ಡಬಳ್ಳಾಪುರದಲ್ಲೇ ಆಗಲಿ ನಮ್ಮ ಜಿಲ್ಲೆಯಲ್ಲಿ ಯಾರೇ ಕಲ್ಲು ಕ ದೇವಸ್ಥಾನ ಕಟ್ಟಿದ್ರು ಕಲ್ಲು ಉಚಿತವಾಗಿ ಕೊಡ್ತೀನಿ, ಕೂಲಿ ನಿಮ್ಮದು ಕಲ್ಲು ನಂದು ಅಂತ ನಾನು ಆವತ್ತಿಂದ ಹೇಳ್ಕೊಂಬಂದಿದ್ದೀನಿ.
ಹಾಂ ಹಾಂ
ಯಾಕೆಂದರೆ ನನಗೆ ಮತ ಸಿಗದೇ ಇದ್ದರೂ ಚಿಂತೆ ಇಲ್ಲ, ನಾನು ಗೆಲ್ಲದೇ ಇದ್ದರೂ ಚಿಂತೆ ಇಲ್ಲ, ನನ್ನ ಜೀವ ಉಳಿಸ್ಕೊಳಕ್ಕಾದ್ರೆ ಆ ದೇವ್ರ ಶಕ್ತಿ ಕೊಡಲಿ ಅನ್ನೋದು ನನ್ನ ಉದ್ದೇಶ.
ಹಾಂ
ಅದರಿಂದ ನಾನು ಈ ಕೆಲಸ ನಾನು ಮಾಡ್ಕೊಂಬರ್ತಾಯಿದ್ದೀನಿ.
ಸರ್, ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ, ನಾಲ್ಕು ಬಾರಿ ದೊಡ್ಡಬಳ್ಳಾಪುರದ ಜನ ಸೋಲಿಸಿದ್ದಾರೆ.
ಇವತ್ತು ದೊಡ್ಡ
ದೊಡ್ಡಬಳ್ಳಾಪುರದ ಜನತೆ ಮೇಲೆ ಬೇಸರ ಇಲ್ವಾ ನಿಮಗೆ ಅಂತ?
ಈಗ ದೊಡ್ಡಬಳ್ಳಾಪುರ ಜನ ನನ್ನ ಸೋತಿದ್ದಾರೆ, ನನ್ನ ಸೋಲಿಸಿದ್ದಾರೆ ಅಂತ ನನಗೆ ದೇವರಣೆಗೂ ನನಗೆ ಬೇಸರ ಇಲ್ಲ.
ಹಾಂ
ನಾನು ಸೋತಿದ್ದೀನಿ ಅಂತ ನನಗೂ ಅದು ಬೇಸರ ಇಲ್ಲ. ನಾನು ಯಾಕೆ ಸೋತೆ ಅನ್ನೋದನ್ನು ಕಂಡುಹಿಡಿಬೇಕೀಗ. ಅದು ಮುಂದಿನ ಒಂದು ದಾರಿ. ಯಾಕೆ ಸೋತೆ, ಏನು ತಪ್ಪಿದೆ ನನ್ನಲ್ಲಿ, ಅಥವಾ ಜನ ನನಗೆ ಮತ ಕೊಡೋವಾಗ ಯಾಕೆ ಕೆಲವರು ಬದಲಾವಣೆ ಆಗ್ತಾರೆ, ಅದನ್ನು ನಾವು ಯೋಚನೆ ಮಾಡಬೇಕು.
ಹಾಂ ಹಾಂ
ನಾನು ಕೆಲವರಿಗೆ ಶಕ್ತಿಯುತವಾಗಿರೋರಿಗೆ ಕೆಲಸ ಮಾಡಿದ್ದೀನೋ ಅಥವಾ ಅಶಕ್ತಿಯಾಗಿರೋಂಥವ್ರು ಕೆಲಸ ಮಾಡಿದ್ದೀನೋ ಅಂತ ನಾನು ಯೋಚನೆ ಮಾಡಬೇಕು. ನನ್ನ ಒಂದು ತಿಳುವಳಿಕೆ ಬೇಕು.
ಹಾಂ
ಗೆದ್ದಿದಾಕ್ಷಣ ನಾನು ರಾಜನಾಗ್ತೀನಿ ಅಂತ ಯಾವತ್ತೂ ಅನ್ಬಾರ್ದು. ಸೋತವನಿಗಿರುವಂಥ ಅನುಭವ ಗೆದ್ದವನಿಗೆ ಯಾವತ್ತೂ ಇರಲ್ಲ.
ಹಾಂ ಹಾಂ
ಸೋತವನಿಗೆ ಗೊತ್ತು ಯಾವುದು ಏನಾಗಿದೆ ಏನು ಎತ್ತಂತ. ಗೆದ್ದವ್ರಿಗೆ ದಿಮಾಗ್ ತೋರಿಸ್ತಾರೆ, ಸೋತವರು ಯಾವತ್ತೂ ಅಷ್ಟೇ ಸತ್ಯವಾದಿಗಳಾಗಿ ಕೆಲಸ ಮಾಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ, ನನ್ನ ಒಂದು ಅನುಭವ ಆಯಿತು.
ಧೀರಜ್ ಗೆಲ್ಬೇಕಿತ್ತ?
ಇವತ್ತು ದೊಡ್ಡಬಳ್ಳಾಪುರ ಇವತ್ತು ನನ್ನ ಮೇಲೆ ಇವತ್ತು ನರಸಿಂಹಸ್ವಾಮಿಯವ್ರು ಗೆದ್ದಿದ್ದಾರೆ, ಅದ್ರ ಜೊತೆಯಲ್ಲಿ ನಮ್ಮ ವೆಂಕಟರಾಮಯ್ಯನವ್ರು ಗೆದ್ದಿದ್ದಾರೆ, ಈಗ ಧೀರಜ್ ಮುನ್ರಾಜ್ ಗೆದ್ದಿದ್ದಾರೆ.
ಹಾಂ.
ಧೀರಜ್ ಮುನ್ರಾಜ್ ಗೆಲ್ಲಬೇಕಾದ್ರೆ ಅವರ ಒಂದು ತಂತ್ರನೇ ಇತ್ತು, ಅವರ ಒಂದು ತಂತ್ರನೇ ನಡೆಸ್ತಾಯಿದ್ರು. ಯಾವತ್ತು ಇವತ್ತು ಓಂ ಶಕ್ತಿಗೆ ಹೆಣ್ಮಕ್ಳು ಪಾಪ ಅವ್ರಿಗೆ ಆಸೆ ಇರ್ತದೆ, ದೇವ್ರನ್ನ ನೋಡಬೇಕು ಬರಬೇಕು ಅಂದರೆ ಯಾರು ಗಂಡಂದು ಕಟ್ಕೊಂಡಿರೋ ಗಂಡಂದ್ರು ಯಾರೂ ಅಷ್ಟೇ ಅವ್ರನ್ನ ದೇವಸ್ಥಾನಗಳಿಗೆ ಮತ್ತೊಂದು ಕಡೆ ಓಡಿಸಲ್ಲ. ಯಾರೋ ಒಬ್ಬನು ಬಂದಿದ್ದಾನೆ ದೇವಸ್ಥಾನ ತೋರಿಸ್ತಾನೆ ಅಂತೇಳಿ ಇವರು ಹೋಗಿದ್ದಾರೆ. ಹೋಗೋವಾಗ ಆತನು ಭಾಷೆ ತೊಗೊಂಡಿರೋ ತಪ್ಪು. ನಾನು ಯಾವುದೇ ಪಕ್ಷದಲ್ಲಿ ನಿಂತರೂ ನೀವು ನನಗೆ ಮತ ಕೊಡಬೇಕು ಅಂತ ಭಾಷೆ ತಗೊಂಡು ಅವರು ದೇವಸ್ಥಾನಕ್ಕೆ ಹೋಗಿ ಬಂದಿರೋದು ಅದು ಒಂಥರ ನೋವಿನ ಸಂಗತಿ. ನಾನು ಇವತ್ತು ಅಷ್ಟಿಷ್ಟು ದೇವಸ್ಥಾನ ಕಟ್ಟಿದ್ದೀನಿ, ನನಗೆ ಮತ ಕೊಡಿ ಅಂತ ನಾನು ಯಾವ ಊರಲ್ಲೂ ಕೇಳಿಲ್ಲ. ನನ್ನ ಶಕ್ತಿ, ನಾನು ದೇವಸ್ಥಾನ ಒಂದು ದೇವ್ರನ್ನ ಕೊಡುವಾಗ ದೇವ್ರನ್ನ ಉಪಯೋಗಿಸ್ಕೊಂಡು ನಾವು ರಾಜಕಾರಣ ಯಾವತ್ತೂ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಶಕ್ತಿಯಿಂದ ರಾಜಕಾರಣ ಮಾಡಬೇಕು. ಆ ಕೊನೆಯಲ್ಲಿ ಏನೋ ಶ ಆತನ ಶಕ್ತಿತ್ವ, ಆತನ ಹಣವಂತ, ಹಣವಂತ, ಶಕ್ತಿಯುತವಾಗಿ ಅವ್ನಿಗೆ ಹಣ ಸಂಪಾದನೆ ಮಾಡ್ಕೊಂಡು ಬಂದಿರೋಂಥವ್ರು. ಅವ್ರು ಗೆಲ್ಲಬೇಕು, ನಾನು ಎಷ್ಟೇ ಖರ್ಚಾಗಲಿ ಗೆಲ್ಲಬೇಕು ಅನ್ನೋದು ಉದ್ದೇಶವಾಗಿ ಅವ್ರು ಬಂದಿರೋಂಥದ್ದು. ನಾನು ಸಹಾಯ ಮಾಡಿ ಗೆಲ್ಲಬೇಕು ಅಂತ ಬಂದರು, ಅವರು ಹಣ ಖರ್ಚು ಮಾಡಿ ಬರಬೇಕು ಅಂತೇಳಿ ಅವತ್ತೇನೋ ಅವರು ಅಧಿಕ ನನಗಿಂತ ಅಧಿಕವಾಗಿ ಹಣ ಕೊಟ್ಟಿರೋದ್ರಿಂದ ಗೆದ್ದಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ ಇದೆ ಹೊರತು, ಇವತ್ತು ಯಾರೂ ಅಷ್ಟೇ ಅವ್ರ ಹಿಂದ್ಗಡೆ ಇವತ್ತು ಹಿಂದಿನ ಜೆ ಬಿ ಜೆ ಪಿಯ ಬಿ ಜೆ ಪಿ ಆಗಿರೋಂಥ ಧುರೀಣರು ಅವ್ರ ಹಿಂದೆ ನಮ್ಮ ತಾಲೂಕಲ್ಲಿ ಇವತ್ತು ಇಲ್ಲ. ಇವತ್ತು ಅವ್ರ ಜೊತೆಯಲ್ಲಿ ದೂರ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಇವ್ರದ್ದು ಏನು ಅನ್ನೋದು ನಮಗೂ ಗೊತ್ತಿಲ್ಲ ಅದು.
ಹ್ಞೂ
ಆದರೆ ನಾನು ಒಂದು ಹೇಳೋದು ಇಷ್ಟೇ ಧೀರಜ್ ಮುನಿರಾಜ್ಗೆ, ನೀವು ಮುಂದೆ ಇವತ್ತು ಶಾಸಕರಾಗಿದ್ದೀರಿ, ಶಾಸಕರಾಗಿರೋದು ದೊಡ್ಡದಲ್ಲ, ಜನಸೇವೆಯಲ್ಲಿ ಮುಂದಾಳತ್ವ ವಹಿಸ್ಕೊಬೇಕು ನೀವು ಇವತ್ತು.
ಹ್ಞೂ
ಮುಂದಾಳತ್ವ ವಹಿಸ್ಕೊಂಡು ಜನ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು. ಯಾಕಂದರೆ ನೀವು ಇವತ್ತು ಮೊದಲನೇ ಮೊದಲನೇ ಒಂದು ಶಾ ಮೊದಲನೇ ಶಾಸಕರಂತಲ್ಲ, ಮೊದಲನೇ ತಾಲೂಕಿಗೆ ಮೊದಲನೇ ವ್ಯಕ್ತಿ, ತಾಲೂಕಿಗೆ ಮೊದಲನೇ ವ್ಯಕ್ತಿ.
ಶಾಸಕರು ಮೊದಲ ಬಾರಿ ಗೆದ್ದಿದ್ದು.
ಅದನ್ನು ನೀನು ಗಮನದಲ್ಲಿಟ್ಕೊಂಡು ನೀನು ಎಲ್ರಿಗೂ ಸಹ ಪಾರ್ಟಿ ಪಕ್ಷ ಅಂತ ನೋಡ್ದಿರ ಎಲ್ರಿಗೂ ಸಹ ಸಹಾಯ ಮಾಡುವಂಥ ವ್ಯವಸ್ಥೆನ ನೀವು ಮಾಡ್ಕೊಂಬರ್ಬೇಕು ಅಂತ ನೀವು ಹೇಳಿದ್ದೀರಿ. ನಮಗೀಗ ಎಂ ಪಿ ಎಲೆಕ್ಷನಲ್ಲಿ ನಾವು ಇವತ್ತು ಧೀರಜ್ ಮುನಿರಾಜನ್ನ ನಮ್ಮ ಪಾರ್ಟಿ ಬೇರೆ ಆದರೂ ನಾನು ಇದು ಒತ್ತು ಮಾಡಿ ನಮ್ಗೆ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ ಕೇಳೋ ಶಕ್ತಿ ನನಗಿಲ್ಲ. ನಾನು ಯಾರನ್ನ ಕೇಳಬೇಕು ಅಂದರೆ, ಇವತ್ತು ನಮಗೆ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಹಿಂದೆ ಎನ್ ಡಿ ಎನ್ ಒಂದು ಕ ಒಂದು ಇದರಲ್ಲಿ ಸೇರಿಕೊಂಡು ಎಂ ಪಿ ಎಲೆಕ್ಷನಲ್ಲಿ ನೀವು ಅವ್ರು ಕೆಲಸ ಮಾಡಬೇಕು ಸುಧಾಕರ್ಗೆ ಅಂತೇಳಿ ಹೇಳಿರೋದ್ರಿಂದ ನಾವು ಅತ್ಯಧಿಕ ಮಾಡ್ತಾರೆ. ಇವತ್ತು ದೊಡ್ಡಬಳ್ಳಾಪುರದಿಂದ ಇಪ್ಪತ್ತೈದು ಸಾವಿರ ಹೆಚ್ಚಿಗೆ ಲೀಡ್ ಕೊಟ್ಟಿದ್ದೀವಿ. ಕೊಟ್ಟಿರೋದ್ರಿಂದ ಅವರು ಅರ್ಥ ಮಾಡ್ಕೊಂಡು ಇವತ್ತು ಜೆ ಡಿ ಎಸ್ ಅನ್ನಬಾರ್ದು, ಬಿ ಜೆ ಪಿ ಅನ್ನಬಾರ್ದು, ಆ ಆಗಿರುವಂಥ ಏನು ಇವತ್ತಾಗಿದ್ದಾರಲ್ಲ ಸುಧಾಕರ್ ಅವರು, ಅವರು ಅರ್ಥ ಮಾಡ್ಕೊಂಡು ಜನಸೇವೆ ಮಾಡೋದಕ್ಕೆ ಪಾರ್ಟಿಗೆ ಪಾರ್ಟಿಯ ಲೀಡರ್ಗಳನ್ನು ಒತ್ತಿಗೆ ತಗೊಂಡು ಮಾಡುವಂಥ ಕೆಲಸನ ಮಾಡಿದರೆ ಒಳ್ಳೆಯದು ಅಂತ ನಾನು ಅವರಿಗೆ ನನ್ನ ಒಂದು ಮಾತಿನಿಂದ ಹೇಳ್ತಾ ಇದ್ದೀನಿ.